ಮೊದಲನೇ ಬಾರಿಗೆ ನೋಡ್ತಾ ಇರೋರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ.
ಸಾವಿರ ಪೋಸ್ಟಿನ ಅಗತ್ಯತೆ ಕೂಡ ನಮಗಿಲ್ಲ, ನಮ್ಗೆ ಆಲ್ರೆಡಿ ಫಿಲ್ ಆಗಿದೆ, ಹತ್ತು ಸಾವಿರ ಸಾಕು ಅಂತ ಹೇಳಿದ್ರು ಅಂತ ಹೇಳಿ.
ಅಪ್ಕಮಿಂಗ್ ಟೀಚರ್ ರಿಕ್ರೂಟ್ಮೆಂಟ್ ಎಕ್ಸಾಮಿನೇಷನ್ಗೆ ನಿಮಗೆಲ್ಲ ರೆಫರೆನ್ಸ್ ಬುಕ್ ಅವೈಲೇಬಲ್ ಆಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಪ್ರತಿಯೊಂದು ವಿಡಿಯೋಗಳ ಪ್ರಾಡಕ್ಟ್ಸಲ್ಲಿ ಒಂದಷ್ಟು ನಿಮಗೆ ರೆಫರೆನ್ಸ್ ಬುಕ್
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ? ಇವ್ರು ನಮಗ್ ಬೇಡ, ಬೇಕಾಗಿಲ್ಲ ಕೆಲ್ಸಕ್ಕೆ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಇನ್ ಒಂದ್ ಲಕ್ಷ ವೇಕೆನ್ಸಿ ಹೇಗ್ ಫಿಲ್ ಮಾಡ್ತಾರೆ ಇವರು ಅಂತ?
ಮೇಡಮ್, ಈಗ ನಾನು ಎಕ್ಸಾಂಪಲ್ ಹೇಳಿದ್ದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಎಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು ಹುದ್ದೆ ಖಾಲಿ ಇದೆ ಎಜುಕೇಶನ್ ಡಿಪಾರ್ಟ್ಮೆಂಟ್ G P S T R, H S P S,
ಅವೈಲೇಬಲ್ ಇದೆ, ನೀವು ಕ್ಲಿಕ್ ಮಾಡಿ ಬೈ ಮಾಡ್ಬೋದು. ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡ್ತು ಅಂದರೆ ಅಲ್ಲೂ ಕೂಡ ಜಿ ಪಿ ಟಿಗೆ ಸಂಬಂಧಪಟ್ಟಂಥ, ಟಿ ಇ ಟಿಗೆ ಸಂಬಂಧಪಟ್ಟಂಥ ಬುಕ್ಸ್ ಅವೈಲೇಬಲ್ ಆಗುತ್ತೆ. ಸೊ ವಿಚಾರ ಮಾಡೋಣ ಈಗ. Just two days back Vijayavani digital ಅವರು ಒಂದು ಸಂದರ್ಶನವನ್ನು ಮಾಡಿದರು.
assistant professor, primary ಶಿಕ್ಷಕರು ಎಲ್ಲ ಸೇರಿಸಿ ನಾವು ಎಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು ಹುದ್ದೆ ಖಾಲಿ ಇದೆ ಅಂತ ಏನ್ ಹೇಳ್ತೀವಿ, ಇದನ್ನ ನಾವು ಕಾಲೇಜು ಶಿಕ್ಷಣ ಶಿಕ್ಷಣ ಇಲಾಖೆಗೆ ಕೇಳಿದಾಗ ಅವ್ರು ಯಾಕೆ ಈ ತರ ಹೇಳ್ತಿದ್ದಾರೆ?
ಆ ಒಂದು ಸಂದರ್ಶನಕ್ಕೆ ಬಂದಿದ್ದವರು ಅಖಿಲ ಕರ್ನಾಟಕ ಆ, ವಿದ್ಯಾರ್ಥಿಗಳ ಸಂಘಟನೆಯ ಅಧ್ಯಕ್ಷರಾದಂಥ ಕಾಂತಕುಮಾರ್ ಸರ್ ಅವರು. ಅವ್ರ ಬಗ್ಗೆ ನಿಮಗೆಲ್ಲ ಈಗಾಗಲೇ ಸಾಕಷ್ಟು ಮಾಹಿತಿ ಇದೆ.
ಪ್ರತಿ ವರ್ಷ ಕಾಲೇಜಲ್ಲಿ ಅಡ್ಮಿಷನ್ಸ್ ರೆಡಿ ಲಾಸ್ಟ್ ಟೆನ್ ಇಯರ್ಸ್ ಇಂದ ನೋಡ್ತೀವಿ, ಸಿಕ್ಸ್ಟೀನ್ ಲ್ಯಾಕ್ಸ್ ಅಡ್ಮಿಷನ್ಸ್ ರೆಡಿ ಆಗುತ್ತೆ.
ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ನಿಸ್ವಾರ್ಥ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು. ಹಾಗಾಗಿ ಅನೇಕ ಹೋರಾಟಗಳನ್ನು ಮಾಡಿ ಒಂದಷ್ಟು ಇಲಾಖೆಗೆ ಪೂರಕವಾದಂಥ ಕೆಲಸವನ್ನು, ಅಂದರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅವರ ಎಲ್ಲ ಸಮಸ್ಯೆಯನ್ನು ಆಲಿಸ್ತಾ ಸಾಕಷ್ಟು ರೀತಿಯಲ್ಲಿ ಹೋರಾಟ ಮಾಡಿ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥ ಒಬ್ಬ ಅತ್ಯದ್ಭುತವಾದ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು.
ನೋಡಿ, ಪಾಪ್ಯುಲೇಷನ್ ಎವ್ರಿ ಇಯರ್ ಆನ್ ಇಯರ್ ಜಾಸ್ತಿ ಆಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ. ಮತ್ತೆ ಅಲ್ಲಿ ಗೌರ್ಮೆಂಟ್ ಸ್ಕೂಲ್ಸ್ ಕಡಿಮೆ, ಪ್ರೈವೇಟ್ ಸ್ಕೂಲ್ ಜಾಸ್ತಿ ಆಗ್ತಾ ಇದೆ. ಇದು ಗೌರ್ಮೆಂಟ್ ಏನಂತಂದ್ರೆ ಈ ಒಂದು M L A, ministers, minister minister ಏನಿದ್ದಾರೆ, ಬಿಸ್ನೆಸ್ ಹೋಲ್ಡರ್ಸ್, ಇವರೆಲ್ಲ ಪ್ರೈವೇಟ್ ಸ್ಕೂಲು ಕಾಲೇಜಸ್.
ಅವರ ಒಂದು ಸರ್ದ ಸಂದರ್ಶನ ಕಂಡಕ್ಟ್ ಆಗ್ತಾ ಇತ್ತು ವಿಜಯವಾಣಿ ಡಿಜಿಟಲ್ ಅಲ್ಲಿ.
ಇವರು ಸ್ಕೂಲು ಕಾಲೇಜಸ್ ತೆರಿಬೇಕಂತಂದ್ರೆ ಇಲ್ಲಿ ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು.
ಅಲ್ಲಿ ನಾವೆಲ್ಲಿ ನೋಡ್ಬೇಕಾದ್ರೆ ಸಾಕಷ್ಟು ಅಂಕಿಅಂಶಗಳನ್ನ ಇಟ್ಕೊಂಡವರು ಆ, ತುಂಬಾ ಚೆನ್ನಾಗಿ ಪ್ರತಿಯೊಂದನ್ನು ವಿವರವಾಗಿ ಹೇಳಿದ್ದಾರೆ.
ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕು ಅಂತಂದ್ರೆ ಇಲ್ಲಿ ಪ್ರಾಪರ್ ಒಂದು ಟೀಚರ್ಸ್ ರೆಕ್ರೂಟ್ಮೆಂಟ್ ಮಾಡ್ಕೋಬೇಕು. ಟೀಚರ್ಸ್ ರೆಕ್ರೂಟ್ಮೆಂಟ್ ಇರಲ್ಲ. ಫಾರ್ ಎಕ್ಸಾಂಪಲ್, ಅಲ್ಲಿ ನೂರು ಜನ ಮಕ್ಳಿದ್ರು ಒಂದ್ ಟೀಚರ್ ಇರಲ್ಲ, ಒಂದು ಇನ್ಫ್ರಾಸ್ಟ್ರಕ್ಚರ್ ಇರಲ್ಲ, ಮತ್ತೆ ಅಡ್ಮಿಷನ್ಸ್ ಆಗಲ್ಲ ಅಂತ ಕೇಳ್ತಾರೆ.
ದಟ್ ಮೀನ್ಸ್ ಈ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಲಾಸ್ಟ್ ಫ್ಯೂ ಮಂತ್ಸ್ ಇಂದ ಎಜುಕೇಶನ್ ಮಿನಿಸ್ಟರ್ ಏನೆಲ್ಲ ಹೇಳ್ತಾ ಬಂದಿದ್ದಾರೆ, ಬರೀ ಅಸುರೆನ್ಸ್ ಅನ್ನ ಮಾಡ್ತಾ ಕೊಟ್ಕೊಂಡು ನಾವು ಮಾಡ್ತೀವಿ, ಲೆವೆನ್ ತೌಸಂಡ್ ಮಾಡ್ತೀವಿ, ಏಯ್ಟೀನ್ ತೌಸಂಡ್ ಮಾಡ್ತೀವಿ, ಸಿಕ್ಸ್ಟೀನ್ ತೌಸಂಡ್ ಮಾಡ್ತೀವಿ, ಫಿಸಿಕಲ್ ಟೀಚರ್ಸ್ ಮಾಡ್ತೀವಿ ಆ್ಯಂಡ್ ಹಾಗೇನೆ ಎಡಿಟ್ ಸ್ಕೂಲ್ ರಿಕ್ರೂಟ್ಮೆಂಟ್ ಮಾಡ್ತೀವಿ, ಇವೆಲ್ಲ ಏನೆಲ್ಲ ವಿಷಯಗಳನ್ನ ಅವ್ರು ಪ್ರಸ್ತಾವ ಮಾಡ್ಕೊಂಡು ಬರ್ತಾ ಇದ್ದಾರೋ ಅವೆಲ್ಲವೂ ಕೂಡ ಸುಳ್ಳು ಅಂತ ಅವರು ಸಾರಾಸಟ್ಟಾಗಿ ಅಂಕಿ ಅಂಶಗಳ ಸಮೇತವಾಗಿ ಅವ್ರು ಹೇಳಿದ್ದಾರೆ ಕಾಂತಕುಮಾರ್ ಸರ್ ಅವರು.
ಇಲ್ಲಿ ನೋಡಿ, ಯಾವುದೇ ಸ್ಕೂಲ್ ನೋಡಿ ಮೇಡಮ್, ಅಡ್ಮಿಷನ್ ಆಗ್ಬೇಕಾಗಿರೋದು ಕ್ವಾಲಿಟಿ ಎಜುಕೇಶನ್ ಕೊಟ್ಟಾಗ, ಮತ್ತೆ ಅಲ್ಲಿ ಸಿಸ್ಟಮ್ಯಾಟಿಕ್ ಒಂದು ಏನು ಮ್ಯಾನುಫ್ಯಾಕ್ಚರ್ ಒಂದು ಒಂದು ಇನ್ಫ್ರಾಸ್ಟ್ರಕ್ಚರ್ ಇದೆ, ಆಟೋಮೆಟಿಕ್ ಆಗಿ ಪ್ರೈವೇಟ್ ಸ್ಕೂಲ್ ಹೋಗೋದು ಕಡಿಮೆ. ಇವ್ರೇನ್ ಮಾಡ್ತಾರೆ, ಬರ ಟೀಚರ್ ಟೀಚಿ ಟೀಚರ್ಸ್ ಇಲ್ಲ ಅಂತಂದಾಗ ಹೆಂಗ್ ಅಡ್ಮಿಷನ್ಸ್ ಆಗುತ್ತೆ? ಎವ್ರಿ ಇಯರ್ ನಾನು ಹೇಳ್ದಲ್ಲ, last ten years sixteen sixteen lakhs reduce ಆಗಿ ಅಡ್ಮಿಷನ್ ರೆಡ್ಯೂಸ್ ಆಗ್ತಾ ಇದೆ.
So ದಯಮಾಡಿ ಅದನ್ನ ನಾನು ಹೇಳೋದ್ಕಿಂತ ನೀವೇ ನೋಡಿ ಅದನ್ನ. ನಾನು ಒಂದಷ್ಟು ಇಂಪಾರ್ಟೆಂಟ್ ಆದಂಥ ಕೆಲವೊಂದು ಬಿಟ್ಸನ್ನ ನಿಮಗೆ ನಮ್ಮ ವಾಹಿನಿ ಮುಖಾಂತರವಾಗಿ ಪ್ಲೇ ಮಾಡ್ತೀನಿ.
ಈಗ ಈ ನಡುವೆ ಹಾಗಾದ್ರೆ ಶಿಕ್ಷಣ ಸಚಿವರು ನೀಡ್ತಾ ಇರುವಂತಹ ಸ್ಟೇಟ್ಮೆಂಟ್ ಗಳ ಬಗ್ಗೆ ನಂಬಿಕೆನೆ ಬರುದಿಲ್ಲ.
ಸೊ ದಯಮಾಡಿ ನೀವೇ ಒಂದ್ಸಲ ನೋಡಿ.
ಅವ್ರು ಹೇಳ್ತಾ ಇದಾರೆ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ರೆಕ್ರೂಟ್ಮೆಂಟ್ ಆಗ್ತಾ ಇದೆ, ಪ್ರತಿ ವರ್ಷನೂ ನಾವು ಇಷ್ಟೊಂದು ಹುದ್ದೆಗಳನ್ನ ಫಿಲ್ ಮಾಡಿದೀವಿ ಅಂತ. ಇದೆಲ್ಲವೂ ಸುಳ್ಳ ಆಗಿದ್ರೆ ಏನ್ ಹೇಳ್ತೀರಿ ಅಂತ? ಇದಕ್ಕೆ ಶಿಕ್ಷಣ ಸಚಿವರೇ ಈ ರೀತಿ ಆ ಸುಳ್ಳು ಹೇಳ್ಬಿಟ್ರೆ ಸೊ ಯಾರನ್ನ ನಂಬೋದು ಅಂತ?
ಮೇಡಮ್, ಇದು ಟೂ ಹಂಡ್ರೆಡ್ ಪರ್ಸೆಂಟ್ ನೋಡಿ ಮೇಡಮ್, ನನ್ ಮುಂದೆ ಬಂದು ಅವ್ರು ನಿಂತ್ಕೊಂಡು ಈಗ ಈ ತರ ನೋಟಿಫಿಕೇಶನ್ಸ್ ಇಂಥ ವರ್ಷ ಇಂಥ ಡೇಟ್ ಅಲ್ಲಿ ಇಂಥ ಮಂತ್ ಅಲ್ಲಿ ನಾನು ಇಂಥ ನೋಟಿಫಿಕೇಶನ್ಸ್ ಬಿಟ್ಟಿದ್ದೀನಿ, ಇಷ್ಟು ಅಪ್ಲಿಕೇಶನ್ಸ್ ಬಂದಿದೆ, ಇಷ್ಟು ಎಕ್ಸಾಮ್, ಇಷ್ಟು ಜನ ಎಕ್ಸಾಮ್ಸ್ ಬರ್ದಿದ್ದಾರೆ, ಇಷ್ಟು ಜನ ಪಾಸ್ ಆಗಿದ್ದಾರೆ ಅಂತ ಒಂದೇ ಒಂದು ಸ್ಟೇಟ್ಮೆಂಟ್ಸ್ ನನ್ ಮುಂದೆ ಹೇಳಿ ಮೇಡಮ್, ನೋಡೋಣ. ಅವರು ಅವರು ಮಾಧ್ಯಮದಲ್ಲಿ ಸಿಕ್ಕಿದಾಗ, ಯಾವ್ದೋ ಕಾರ್ಯಕ್ರಮದಲ್ಲಿ ಹೇಳಿದಾಗ, ನೀನ್ ನಾಳೆ ನೋಟಿಫಿಕೇಶನ್ಸ್ ಮಾಡ್ತೀವಿ, ಇಪ್ಪತ್ ಸಾವಿರ ಮಾಡ್ತೀವಿ, ಐವತ್ ಸಾವಿರ ಮಾಡ್ತೀವಿ, ಹದಿನೈದು ಸಾವಿರ ಮಾಡಿದೀವಿ, ಇದೆಲ್ಲ ಪ್ರತಿ ಒಂದು ಸ್ಟೇಟ್ಮೆಂಟ್ಸ್ ನಾನು ಹೇಳ್ತಾ ಇದೀನಿ ಮೇಡಮ್. ಯಾವ್ದು ಸತ್ಯ ಇಲ್ಲ, ಬರೀ ಸುಳ್ಳು ಸುಳ್ಳು ಸುಳ್ಳು. ಸುಳ್ಳಿನ ಮಿನಿಸ್ಟ್ರಿ ಯಾರಾದ್ರೂ ನಮ್ ಕರ್ನಾಟಕದಲ್ಲಿ ಇದ್ರೆ ಅದು ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಸರ್ ಅಂತಾನೆ ಹೇಳ್ಬೋದು ಮೇಡಮ್. ಯಾಕೆ ಅಂತಂದ್ರೆ ನೀವು ಇಡೀ ಕರ್ನಾಟಕದಲ್ಲಿ ಯಾವ್ದಾದ್ರು ಟೀಚರ್ ಆಸ್ಪಿರೆಂಟ್ಸ್ ಒಂದು ಹುಡುಗ ಒಂದು ಹುಡುಗ ಏನಾದ್ರು ಒಂದ್ ನೋಟಿಫಿಕೇಶನ್ಸ್ ಬಿಟ್ಟಿದ್ದಾನೆ ಅಂತ ಅವ್ರ ಪರವಾಗಿ ಹೇಳ್ಬಿಟ್ರೆ ನಾನು ಅವ್ರು ಹೇಳ್ದಂಗ್ ನಾನ್ ಮಾಡ್ತೀನಿ ಮೇಡಮ್. ಒಂದು ನೋಟಿಫಿಕೇಶನ್ಸ್ ಮಾಡೇ ಇಲ್ಲ ಮೇಡಮ್, ಬರೀ ಸುಳ್ಳು. ಮಾಧ್ಯಮದ ಮುಖಾಂತರ ಬರ್ತಾರೆ, ಬರೀ ಸುಳ್ಳು ಹೇಳ್ತಾರೆ ಅವರು. ನೀವು ಜಸ್ಟ್ ಇವ್ರ ಪರವಾಗಿ ನೀವು ಹೇಳ್ತೀನಿ ನೋಡಿ, ಇಷ್ಟು ಸ್ಟೇಟ್ಮೆಂಟ್ಸ್ ಏನಿದೆ ಇದೆಲ್ಲ ಸುಳ್ಳಿನ ಸ್ಟೇಟ್ಮೆಂಟ್ಸ್ ಬರ್ದಿರೋದು ಇವು. ಇವೆಲ್ಲ ಏನಿದೆ ಅಲ್ಲ, ಪ್ರತಿ ಒಂದು ಸುಳ್ಳು. ಶಿಕ್ಷಕರ ನೇಮಕಾತಿ ಸರ್ಕಾರ ಬದ್ಧ. ಎಷ್ಟು ಸ್ಟೇಟ್ಮೆಂಟ್ಸ್ ಇದಿಷ್ಟಿದೆಯಲ್ಲ ನೋಡಿ ಮೇಡಮ್, ಇಷ್ಟಿದೆ. ಇದು ಯಾವ ಮೇಡಮ್, ಇದು ಒಂದು ತ್ರೀ ಮಂತ್ಸ್ ಬ್ಯಾಕ್ ಮಾಡ್ಸಿರೋ, ತ್ರೀ ಫೋರ್ ಮಂತ್ಸ್ ಬ್ಯಾಕ್ ಮಾಡ್ಸಿರೋದು ಇದನ್ನ.
ಹ್ಮ್
ತ್ರೀ ಫೋರ್ ಮಂತ್ಸ್ ಅಲ್ಲಿ ಏನಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ನೂರು, ಒಂದು three hundred four hundred statements ಇರುತ್ತೆ, ಪೇಪರ್ ಸ್ಟೇಟ್ಮೆಂಟ್ಸ್, ಬೇರೆ ಇನ್ನೇನಿಲ್ಲ ಮೇಡಮ್.
ಹ್ಮ್
ಇಲ್ಲೇ ಇದೆ ಪ್ರೂಫ್ ಅವ್ರದ್ದು. ಒಂದೇ ಒಂದು ನೋಟಿಫಿಕೇಶನ್ಸ್ ಮಾಡಿಲ್ಲ ಅಂತ ನಾನೇ ಹೇಳ್ತಾ ಇದ್ದೆ ಮೇಡಮ್ ಇವ್ರದ್ದು ಶಿಕ್ಷಣ ಇಲಾಖೆಯಿಂದ.
ಸರ್.
ಅಷ್ಟು ಸುಳ್ಳ ಸುಳ್ಳು ಹೇಳ್ತಾ ಇದಾರೆ ಇವರು ನೋಡಿ. ಈ ತರ ನಾನು ಏನಕ್ಕೆ ಬುಕ್ ಮಾಡ್ಬೇಕಾಯ್ತು ಹೇಳಿ? ಒಂದೇ ಒಂದು teacher vacancy madam, highest highest ಇದು ಆಸ್ಪಿರೆಂಟ್ಸ್ ಇರೋದು ಟೀಚರ್ದು. ಟೀಚರು ಆಗ್ಬೇಕಂತ ಹೇಳ್ಬಿಟ್ಟು ಸಾಕಷ್ಟು ಜನ ಲಕ್ಷಾಂತರ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ. ಆದ್ರೆ ಒಂದೇ ಒಂದು ನೋಟಿಫಿಕೇಶನ್ಸ್ ಆಗ್ತಾ ಇಲ್ಲಿ. ಇದು ಇದು ದೊಡ್ಡ ಇಶ್ಯೂಸ್ ಮ್ಯಾಮ್, ಹೇಳ್ತಾ ಇದೀನಲ್ಲ. ಪಾವರ್ಟಿ, ನೀವು ಬಿಜಾಪುರ, ಧಾರವಾಡ, ಅದು ಬೆಳಗಾವಿ ಎಲ್ಲ ಹೋಗ್ಬಿಟ್ರೆ, ಆ, ಗುಲ್ಬರ್ಗ, ಯಾದಗಿರಿ, ಎಷ್ಟು ಬಡತನ ಇದೆ ಅಂತಂದ್ರೆ ಒಂದು ಟೈಮ್ ಊಟಕ್ಕೂ ಕಷ್ಟ ಪಡ್ತಿದ್ದಾರೆ. ಅಷ್ಟು ಕಷ್ಟ ಇದೆ ಸ್ಟೂಡೆಂಟ್ಸ್ಗೆ ಅದು. ಈಗ ಅಪ್ಪ ಅಮ್ಮ ಎಷ್ಟು ವರ್ಷ ಅಂತ ದುಡ್ಡು ಕಳ್ಸ್ಬೇಕು ಮ್ಯಾಮ್? ಒಂದ್ ವರ್ಷ, ಎರಡು ವರ್ಷ, ಐದೈದು ವರ್ಷ, ಹತ್ತತ್ತು ವರ್ಷ ನೀವು ಇಲ್ಲಿ ಕುತ್ಕೊಂಡು ಲೈಬ್ರರಿ ಕುತ್ಕೊಂಡು ಓದ್ತಾ ಇರೋದಕ್ಕೆ ಎಷ್ಟಂತ ದುಡ್ಡು ಕಳ್ಸಕ್ಕಾಗುತ್ತೆ? ಅವ್ರ ಪಾವರ್ಟಿ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಬಡತನ ಅನ್ನೋದು ಯಾವ್ದು ಕಡಿಮೆ ಆಗಲ್ಲ ಮೇಡಮ್. ಅಪ್ಪ ಅಮ್ಮ ದುಡ್ದಿದ್ದೆಲ್ಲ ಇವ್ರ ಮಕ್ಳಿಗೆ ಮೇಲೆ ಇನ್ವೆಸ್ಟ್ ಮಾಡಿದ್ರೆ, ಸರ್ಕಾರ ಅದು ಕರೆಂಟ್ ಬಿಲ್ ಕರೆಂಟ್ ಫ್ರೀ ಕೊಟ್ಟು ಎರಡ್ ಸಾವಿರ ಹಿಂಗ್ ಕೊಟ್ಬಿಟ್ರೆ ಏನು ಆಗಲ್ಲ ಮೇಡಮ್. ಅದು ಹೇಳ್ತೀನಿ ಕೇಳಿ, ಅದು ಎಲ್ಲಾರ್ಗು ಸಿಗೋದು ಇಲ್ಲ. ಅದು ಒಂದ್ ತಿಂಗ್ಳು ಬಂದ್ರೆ ಆರ್ ತಿಂಗ್ಳು ಬರಲ್ಲ. ಈ ತರ ನೀವು ಗ್ಯಾರಂಟೀಸ್ ಕೊಡೋದಕ್ಕಿಂತ ಅಲ್ಲಿ ರಿಯಲ್ ಪ್ರಾಬ್ಲಮ್ಸ್ ಏನಿದೆ, ನೀವೊಂದು ಜಾಬ್ ಅಂತ ಕ್ರಿಯೇಟ್ ಮಾಡಿ ಒಂದು ಊರಿಗೆ ಅಟ್ಲೀಸ್ಟ್ ನೀವೊಂದ್ ಐದು ಜನ ಬ- ಹಳ್ಳಿಯಲ್ಲಿ ಒಂದ್ ಐದ್ ಜನ ಮಕ್ಳಿಗೆ ಸಿಗೋಂಥದ್ದು ಸಿಕ್ಕಿದ್ರು ಇಡೀ ಹಳ್ಳಿ ಉದ್ಧಾರ ಆಗುತ್ತೆ.